yehovaelshaddai ಅಂದ್ರೆ ಆತನು ಸರ್ವಶಕ್ತನಾದ ದೇವರು ಏನಾದ್ರೂ ಮಾಡ್ತಾನೆ, ಕತೆ ಬದಲಾಗಿಸ್ತಾನೆ. ಹಲ್ಲೆಲೂಯ. ಏನಾದ್ರೂ ಮಾಡ್ತಾನ, ಕತೆ ಬದಲಾಯಿಸ್ತಾನೆ. ಹಲ್ಲೆಲೂಯ. ಯಹೂದ್ಯ ಕುಲದ ಜನರ ಮೇಲೆ ಒಂದು ಪರಿಸ್ಥಿತಿ ಬಂತೇನಂತಂದ್ರ ಅವರಿಗೆ ಮರಣದಂಡನೆ ಆಯಿತು. ರಾಜ ಹೇಳ್ತಾನೆ ಹಾಮನಿಗೆ, ಹಾಮಾನ್, ನೀವು ಹೋಗಿ ಯಹೂದ ಕುಲದವರೆಲ್ಲ ಸಂಹಾರ ಮಾಡು, ನಾಶ ಮಾಡೋರು ಕೊಂದು ಹಾಕಂತೇಳಿ ಒಂದು ಆರ್ಡರ್ ಪಾಸ್ ಮಾಡ್ತಾನೆ, government order. Hallelujah. Government order ಹೆಂಗಿರ್ತದೆ ಗೊತ್ತಾ? ಸ್ಟ್ರಿಕ್ಟ್ ಇರ್ತದೆ, ಟೈಮ್ ಲಿಮಿಟ್ ಇರ್ತದೆ, ಅದಕ್ಕೆ ಅದ್ರೊಳಗೆ ಮಾಡ್ಕೋಬೇಕು. ಹಲ್ಲೆಲೂಯ. ಅಲ್ಲಿ ಆರ್ಡರ್ ಆಯ್ತು, ಮರಣದಂಡನೆ ಆಯ್ತು. ಯಾರಿಗ್ ಗೊತ್ತಾ? ಯಹೂದ ಜನರಿಗೆ. ಯಹೂದ ಜನರು ಯಾರು ಅಂತಂದ್ರ ಎಸ್ತೇರು ಸಂಬಂಧಪಟ್ಟವರು. ಎಸ್ತೇರು ಕೂಡ ಅವರೊಳೆ. ಹಲ್ಲೆಲೂಯ. ಎಸ್ತರ್ ರಾಣಿ ಹೇಳ್ತಾಳೆ, ಅಯ್ಯ ಈಗ ಏನ್ ಮಾಡಬೇಕು? ಒಂದೇ ಮಾಡಬೇಕು, ಇದು ಮನುಷ್ಯರಿಂದ ಸಾಧ್ಯ ಅಲ್ಲ, ಕಥೆಯೆಲ್ಲ ಬದಲಾಗಿಸೋ ದೇವರಿಗೆ ಸಾಧ್ಯ. ಚಲೋ ದೇವರಿಗೆ ಪ್ರಾರ್ಥನೆ ಮಾಡ ಅಂತೇಳಿ 3 ದಿವಸ ಅನ್ನವಿಲ್ಲದೆ, ಅಪ್ಪ ನೀರಿಲ್ಲದೆ, ಎಲ್ಲ ದನ ಕುರಿಗಳಿಗೋಸ್ಕರ ನೀರು ಕೂಡ ಹಾಕದೆ ಎಲ್ಲರೂ ಏನ್ ಮಾಡಿರತ್ತ, ಉಪವಾಸ ಘೋಷಣೆ ಮಾಡ್ಯಾರ, ಉಪವಾಸ ಮಾಡ್ರಿ ಎಂಬುದಾಗಿ. ಎಸ್ತೇರಳು, ಮೊರ್ದೆಕೈ, ಎಲ್ಲ ಯಹೂದ ಕುಲದವರೆಲ್ಲರೂ ಉಪವಾಸ ಮಾಡಿದೆ. ಎಷ್ಟು ದಿವಸ? 3 ದಿವಸ ಸತತವಾಗಿ 3 ದಿವಸ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ತಂದೆಯಾದ ದೇವರಿಗೆ ಕೂಗುತ್ತಿರುವಾಗ, ಈಗೋ ದೇವರು ಮನಮರುಗುವಾತನು, ಕಥೆಯೆಲ್ಲ ಬದಲಾಗಿಸುವಾತನು. ಯಾರಾದರೂ ಯಾವ ಹಾಮನಾದರೂ ಆ ಮನುಷ್ಯರ ಮೇಲೆ ದೋಷವಿಲ್ಲದೆ ಕೂಡ ದೋಷವಿದೆ ಎಂಬುದಾಗಿ, ತಪ್ಪಿಲ್ಲದೆ ಕೂಡ ತಪ್ಪದ ಅಂತ ಹೇಳಿ ಆರ್ಡರ್ ಪಾಸ್ ಮಾಡಿದನು. ಆ ಹಾಮನಿಗೆ ಬಂತು ಆ ಮರಣ ದಂಡನೆ. ಹಲ್ಲೆಲೂಯ. ಯಾ ಯಹೂದ ಕುಲದವರಿಗೆ ಸಂಹಾರ ಮಾಡಿದಂತ ಒಂದು ಆರ್ಡರ್ ಪಾಸ್ ಆಯ್ತು, ಆ ಆರ್ಡರ್ ಕ್ಯಾನ್ಸಲ್ ಆಯ್ತು. ಕಾರಣ ಏನ್ ಗೊತ್ತಾ? ಅವರು ದೇವರೊಳಗೆ ಹೋದರು, ದೇವರು ಕಾರ್ಯ ಮಾಡಿದ ಕತೆ ಎಲ್ಲ. ಹಲ್ಲೆಲೂಯ. ಏನಾಯ್ತಂದ್ರ ಇವರಿಗೆ ವಿರುದ್ಧವಾದ ಸಂಕಲ್ಪವು ಅಲ್ಲಿ ರದ್ದಾಗಿ ಆ ಹಾಮನ್ ಏನ್ ಮಾಡಿದನು, ಆ ಹಾಮನಿಗೆ ತಿರ್ಗಾ ಉರುಳು ಬಂತು. ಆ ಹಾಮನ್ ಏನಂತದ ಆ ಕಂಬಕ್ಕೆ ನೇಣು ಹಾಕಲ್ಪಟ್ಟನು. ಹಲ್ಲೆಲೂಯ. ಯಹೂದ ಕುಲದವರು ಸಂತೋಷದಿಂದ ದೇವರಿಗೆ ಆನಂದ ಘೋಷಣೆ ಮಾಡ್ತಾ ಇದ್ದಾರೆ. ಓ ಖುಷಿಯೊಡನೆ ದೇವರಿಗೆ ಒಂದು ಜಾತ್ರೆ ಮಾಡ್ತಾರೆ. ಹಲ್ಲೆಲೂಯ. ನನ್ನ ದೇವರು ನನ್ನನ್ನು ಬಿಡಿಸಿದ್ದಾನೆ, ಕಥೆ ಬದಲಾಗಿಸಿದ್ದಾನೆ. ಹಲ್ಲೆಲೂಯ. ಏನಾದರೂ ನೀನೆ ಮಾಡಿ ಕಥೆಯೆಲ್ಲ ಬದಲಾಗಿಸುವೆ, ನಿನ್ನ ನಾಮಕ್ಕೆ ಎಲ್ಲ ಮಹಿಮೆ ತಂದುಕೊಳ್ಳುವೆ. ಏನಾದರೂ ನೀನೆ ಮಾಡಿ ಕಥೆಯೆಲ್ಲ ಬದಲಾಗಿಸುವೆ, ನಿನ್ನ ನಾಮಕ್ಕೆ ಎಲ್ಲ ಮಹಿಮೆ ತಂದುಕೊಳ್ಳುವೆ. ಯೇಸುವೇ, ಯೇಸುವೇ, ನಿಮಗೆ ಎಲ್ಲ ಸಾಧ್ಯವೇ. ಯೇಸುವೇ, ಯೇಸುವೇ, ನಿಮಗೆ ಎಲ್ಲ ಸಾಧ್ಯ. ಏನ್ ಸಾಧ್ಯ ಅಂತ? ಎಲ್ಲ ಸಾಧ್ಯ. ದೇವರಿಗೆ ಎಲ್ಲ ಸಾಧ್ಯ. ಶೂನ್ಯದಿಂದ ಸೃಷ್ಟಿ ಮಾಡಿದ ಆತನು. ಬರೀ ಬಾಯಿ ಮಾತ್ರಿಂದ ದೇವರು ಈ ಸರ್ವ ಸೃಷ್ಟಿನ ಉಂಟು ಮಾಡಿದ. ಹಲ್ಲೆಲೂಯ. ಆತನಿಗೆ ಏನು ಸಾಧ್ಯದಂತ? ಎಲ್ಲ ಸಾಧ್ಯ. ದೇವರೇ, ನಿನಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅಂತ ಪ್ರಾರ್ಥನೆ ಮಾಡ್ತೀವಿ. ನಿನ್ನ ಸಾಧ್ಯಪಡಿಸುವ ದೇವರು. ಹಲ್ಲೆಲೂಯ. ಏನಂತ? ನಿನಗೆಲ್ಲ ಸಾಧ್ಯ. ಈಗ ನಾವು ಯಾರ ಮೊರೆ ಹೋಗಬೇಕು? ಯಾರಿಗೆ ಪ್ರಾರ್ಥನೆ ಮಾಡಬೇಕು? ಯಾರನ್ನು ನಂಬಬೇಕು? ಹಲ್ಲೆಲೂಯ. ಜೀವ ಸ್ವರೂಪನಾಗಿರ್ತಕ್ಕಂಥ ದೇವರಿಗೆ ನಾವು ನಂಬಬೇಕು, ವಿಶ್ವಾಸದೊಡನೆ ಪ್ರಾರ್ಥಿಸಬೇಕು. ನಮಗಿರುವಂಥ ಅಪಜಯದಿಂದ ದೇವರು ಬಿಡಿಸ್ತಾನೆ, ಜಯ ಕೊಡ್ತಾನೆ.